ಮತ್ತು ಶಾಲಾ ಶಿಕ್ಷಕರಿಗೆ ಕೊಡ್ತಕ್ಕಂಥ ಸಂಭಾವನೆ, ಸೊ ಇದನ್ನೆಲ್ಲ ನಾವು ಕೌಂಟ್ ಮಾಡಿದಾಗ ಅಷ್ಟು ಇದು. ಜೊತೆಗೆ ಏನಂತ ಹೇಳಿದ್ರೆ, ಎಲ್ಲಿ ಸರ್ಕಾರಿ ಶಿಕ್ಷಕರು ಇರ್ತಾರೋ ಖಾಸಗಿ ಶಾಲೆಗಳನ್ನ ವ್ಯಾಮೋಹ ಏನಾಗ್ಬಿಟ್ಟಿದೆ ಅಂದ್ರೆ, ನಿಜವಾಗ್ಲೂ ನನ್ನ ಪ್ರಕಾರ ನನ್ನ ಮಕ್ಕಳು ಸಹ ಖಾಸಗಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇದನ್ನ ನಾವು ಆತ್ಮವಿಮರ್ಶೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ನಿಜವಾದ ನಾವು ಈ ಇಂಗ್ಲಿಷ್ ವ್ಯಾಮೋಹಕ್ಕೆ ಬಿದ್ದು ನಾವು ಅಲ್ಲಿ ಸೇರಿಸಿರ್ತೀವಿ ಹೊರತು ಬೇರೆ ಇನ್ನೇನು ಇನ್ನೇನು ಇದೇನಿಲ್ಲ. ನಿಜವಾಗ್ಲೂ ಆ ಇಂಗ್ಲಿಷ್ ಕೂಡ ಒಳ್ಳೆ ಶಿಕ್ಷಕರಿಲ್ಲ, ಒಳ್ಳೆ ಫ್ಯಾಕಲ್ಟಿ ಇಲ್ಲ. ಸುಮ್ಮನೆ ಬಿಲ್ಡಿಂಗ್ ಜಗಮಗಿಸ್ತಕ್ಕಂಥ ಬಿಲ್ಡಿಂಗು, ಜಗಮಗಿಸ್ತಕ್ಕಂಥ ಪ್ರೋಗ್ರಾಮ್ಸು ಮಾಡ್ತಾರೆ ಹೊರತು ಆ ನುರಿತ ಶಿಕ್ಷಕರಾಗ್ಲಿ, ಅನುಭವಿ ಶಿಕ್ಷಕರಾಗ್ಲಿ, ಅಥವಾ ಒಳ್ಳೆ ಭಾಷಾ ಹಿಡಿತಾ ಇರ್ತಕ್ಕಂಥದ್ದು ನಾನು ನೋಡಿಲ್ಲ. ಸೊ ಎಲ್ಲರೂ ಟಸ್ಪುಸ್ ಇಂಗ್ಲೀಷ್ ಮಾತು ಮಾತಾಡ್ತಕ್ಕಂಥದ್ದು ಮಕ್ಕಳಲ್ಲಿ ನಾನು ನೋಡ್ತಾ ಇದ್ದೀನಿ ಹೊರತು ಕಮ್ ಗೋ ಸಿಟ್ ಇದೇ ಇದನ್ನು ಮಾಡ್ತಾರೆ ಹೊರತು ಯಾರಾದರೂ ಒಳ್ಳೆ ಇಂಗ್ಲೀಷ್ ಮಾತಾಡ್ತಕ್ಕಂಥದ್ದು ಕೂಡ ನಾನು ಗಮನಿಸಿಲ್ಲ ಪ್ರಮುಖವಾದಂಥ ಶಾಲೆಗಳಲ್ಲಿ ಕೂಡ ಸಹ. ರೀಸನ್ ಏನು ಅಂತ ಹೇಳಿದ್ರೆ, ಯಾರಿಗೆ ಸರ್ಕಾರಿ ನೌಕರಿ ಸಿಗೋದಿಲ್ವೋ ಅವರೇನೆ ಪ್ರೈವೇಟ್ ಸ್ಕೂಲ್ಸಲ್ಲಿ ಹೋಗ್ತಾರೆ. ಸರ್ಕಾರಿ ನೌಕರಿ ಸಿಗ್ತಕ್ಕಂಥವ್ರೆಲ್ಲರೂ ಸರ್ಕಾರಿ ಶಾಲೆಗಳಿಗೆ ಹೋಗ್ತಾರೆ. ಒಂದಷ್ಟು ಜಾಗೃತಿಯನ್ನ ಮೂಡಿಸಿದ್ದು ಮತ್ತೆ ಒಂದಷ್ಟು ಈಗೆಲ್ಲ ಇಂಗ್ಲೀಷ್ ಶಾಲೆಗಳನ್ನು ಕೂಡ ಓಪನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರೋ ಕಡೆ ಈಗ ಎಸ್ಪೆಷಲಿ ಏನಂತ ಹೇಳಿದ್ರೆ, ದಾಖಲಾತಿಗೆ ಸಂಬಂಧಪಟ್ಟಂಗೆ ನಮಗೆ ಒಂದು ಇದಿದೆ ಗ್ರಾಮ ಪಂಚಾಯತಿಗೆ. ಸೊ ಶಾಲಾ ಬಿಟ್ಟ ಮಕ್ಕಳನ್ನ ಮತ್ತೆ ರೀ ದಾಖಲಾತಿ ಮಾಡಿಸೋದಕ್ಕೆ ಜವಾಬ್ದಾರಿ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯತಿಗೆ ಇರ್ತಕ್ಕಂಥದ್ದು. ಅದಲ್ಲದೆ ಶಿಕ್ಷಣಕ್ಕೆ ಶೇಕಡ ಎರಡು ಪರ್ಸೆಂಟನ್ನು ಖರ್ಚು ಮಾಡಲಿಕ್ಕೆ ನಮ್ಮ ಪಂಚಾಯತ್ ರಾಜ್ ಆ್ಯಕ್ಟಲ್ಲಿ ನಮ್ಗೆ ಅವಕಾಶ ಇದೆ. ನಿಮ್ಮ ಇಲಾಖೆ ಇದ್ರೂ ಸ್ಥಳೀಯ ಸರ್ಕಾರವಾಗಿ ನಮ್ಮ ಕಡೆಯಿಂದ ಒಂದಷ್ಟು ಜವಾಬ್ದಾರಿ ಇದೆ ಲೋಕಲ್ ಗೌರ್ಮೆಂಟಾಗಿ ನಮಗೆ ಶಿಕ್ಷಣ ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಇರ್ತಕ್ಕಂಥದ್ದು. ಆ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ, ಒಂದಷ್ಟು ಮನಸ್ಸು ಮಾಡಿದ್ದೆ ಆದರೆ ಶಿಕ್ಷಕರು ಒಂದಷ್ಟು ಜನನ ಉಳಿಸ್ಕೊಳ್ಳಬಹುದು. ಮತ್ತು ಈ ಇವ್ರಿಗೆ ಹಳ್ಳಿಗಳಲ್ಲಿ ಒಂದಷ್ಟು ಜನರಿಗೆ ಜಾಗೃತಿಯನ್ನು ಕೊಡೋದಾದರೆ ಕೊಡೋದಾದರೆ ಒಂದಷ್ಟು ಜನ ಏನಂತ ಹೇಳಿದ್ರೆ, ಈ ಸುಮಾರು ಜನ ಕಷ್ಟಪಟ್ಟೆ ಕಟ್ತಾ ಇದ್ದಾರೆ ಫೀಸ್ಗಳೆಲ್ಲ.
ಏನು ಈಗ ಎರಡು ಮೂರು ಅಂತ ಹೇಳ್ತಾ ಇದ್ದಾರಲ್ಲ ಒಂದು ಶಾಲೆಯಲ್ಲಿ, ಅಂತ ಶಾಲೆಗಳನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಶಿಕ್ಷಕರು ನಮ್ಮನ್ನ ಏನಾದರೂ ಸಹಕಾರ ಕೇಳಿದ್ರು ಸಹ ನಾವು ಸಹ ಆ ಊರಲ್ಲಿ ಜಾಥಾ ಮಾಡೋದ್ರ ಮುಖಾಂತರ ಆಗ್ಬೋದು, ಅಥವಾ ಒಂದೇನಾದರೂ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮನವರಿಕೆ ಮಾಡ್ತಕ್ಕಂತಹ ಕೆಲಸ ಮಾಡೋದಕ್ಕೆ ನಾವು ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸರ್ ಬನ್ನಿ, ನಮ್ಮ ಎಲ್ಲ ಸದಸ್ಯರೆಲ್ಲ ಆದಿಯಾಗಿ ನಾವು ಕೆಲಸ ಮಾಡೋದಕ್ಕೆ ಬದ್ಧರಾಗಿರ್ತೀವಿ. ಯಾವುದಾದ್ರೂ ಮಗುವನ್ನು ಡಿಸ್ಕಂಟಿನ್ಯೂ ಆದರೆ ಅದನ್ನು ಮುಖ್ಯವಾಹಿನಿಗೆ ಸೇರಿಸ್ತಕ್ಕಂಥ ಕೆಲಸ ಪಂಚಾಯಿತಿ ಶಿಕ್ಷಣ ಇಲಾಖೆಯೊಂದಿಗೆ ಶಾಲೆಗಳೊಂದಿಗೆ ಸೇತುವೆಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸೊ ನಮ್ಮಿಂದ ಒಂದಷ್ಟು ಈಗ ಈಗಾಗಲೇ ಉಪಾಧ್ಯಕ್ಷರು ತಿಳಿಸಿದ್ದಾರೆ, ಒಂದಷ್ಟು ಮೂಲಭೂತ ಸೌಕರ್ಯಗಳಿರ್ಬೋದು, ಒಂದು ಕಾಂಪೌಂಡ್ ಇರ್ಬೋದು, ಆಟದ ಮೈದಾನ ಇರ್ಬೋದು, ಮತ್ತು ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ಅಡಿಗೆಯವರ ಸಮಸ್ಯೆ ಏನಾದರೂ ಇದ್ದರೆ ಇಂಥ ವಿಚಾರಗಳಲ್ಲಿ ಗ್ರಾಮ ಪಂಚಾಯಿತಿ ನಿಮ್ಮ ಜೊತೆಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಸೊ ಈ ಒಂದು ಸಭೆಯ ಪ್ರಮುಖವಾದಂತಹ ಉದ್ದೇಶ ಆಗಿರುತ್ತೆ. ಸೊ ಆದ್ದರಿಂದ ಏನಾದರೂ ಕಷ್ಟ ಸುಖಗಳಿದ್ದರೆ, ಸೊ ಎಸ್ಪೆಷಲಿ ಮತ್ತು ಹೈಸ್ಕೂಲ್ ಅವರು ಭಾಳ ಮುತುವರ್ಜಿಯಿಂದ ಉತ್ತಮ ಗುಣಮಟ್ಟ ಶಿಕ್ಷಣದೊಂದಿಗೆ ಉತ್ತಮ ರಿಸಲ್ಟನ್ನು ಸಹ ಎಕ್ಸ್ಪೆಕ್ಟ್ ಮಾಡ್ತಕ್ಕಂತಹ ಕೆಲಸ ಗ್ರಾಮ ಪಂಚಾಯತಿದು ಇರುತ್ತೆ. ಅದರಿಂದ ನಮ್ಮ ಸಹಕಾರನೂ ತಗೊಳ್ಳಿ. ಜೊತೆಗೆ ಏನಂತ ಹೇಳಿದ್ರೆ ನಿಮಗೆ ಕೋಪ್ರೇಷನ್, ನಿಮಗೆ ನೀವು ನಮ್ಮ ಕಡೆಯಿಂದ ಏನಾದರೂ ನಿರೀಕ್ಷಿಸೋದಾದರೆ ಅದನ್ನು ಹೇಳಿದ್ರು ಸಹ ನಮ್ಮ ಕೈಯಲ್ಲಿ ಆಗ್ತಕ್ಕಂಥದ್ದು ಪಂಚಾಯಿತಿಯಿಂದ ಪಂಚಾಯಿತಿ ಮುಖಾಂತರ ಆಗ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅಧ್ಯಕ್ಷರ ಒಂದು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಒಂದು ಯೋಗನ ಒಂದು ಆದೇಶ ಅನುಸಾರವಾಗಿ ನಾನು ಹೇಳ್ತಾ ಇದ್ದೀನಿ. ನೀವೇನಾದರೂ ಮಾತಾಡೋದಿದ್ರೂ ಮಾತಾಡ್ಬೋದು. ಸೊ ಒಂದಷ್ಟು ಚರ್ಚಿಸ್ತಕ್ಕಂಥ ವಿಷಯಗಳಿದ್ದಾವೆ. ಕುಡಿಯೋ ನೀರಿನ ಸರಬರಾಜು ಮತ್ತು ಶಾಲೆಗಳಿಗೆ ಸಂಬಂಧಪಟ್ಟಂತಹ ಒಂದು ಈ ಸ್ವತ್ತು ಆಗಿರ್ಬೋದು. ಸೊ ಇತ್ತೀಚೆಗೆ ಮೊದಲೆಲ್ಲ ಶಾಲೆಗಳಿಗೆ ದಾನ ಕೊಡ್ತಾಯಿದ್ರು ಜಾಗಗಳು, ಈಗ ಶಾಲಾ ಜಾಗಗಳನ್ನೇ ಕಬಳಿಸ್ತಕ್ಕಂತಹ ಇದು ರೂಢಿಯಾಗಿದೆ. ಅಂಥದ್ರಿಂದ ಅದನ್ನು ಈ ಸ್ವತ್ತು ಮಾಡ್ತಕ್ಕಂತಹ ಕೆಲಸ ನಾವು ಮಾಡ್ತೀವಿ. ಸೊ ನಿಮ್ಮ ಕಡೆಯಿಂದ ಸೂಕ್ತ ದಾಖಲೆಗಳನ್ನು ಒದಗಿಸ್ಕೊಡ್ಬೇಕು. ಈಗಾಗಲೇ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು
ಸರ್, ಲಾಸ್ಟ್ ಇಯರೇ ಕೊಟ್ಟಿದ್ದೀವಿ ಸರ್ ದಾಖಲೆಗಳೆಲ್ಲ ನಾವು
ಒಂದು ನಿಮಿಷ
ಒಂದು ನಿಮಿಷ ನಾನು ಹೇಳಿ ಮಾತಾ ಮಾತಾಡ್ಬಿಡ್ತೀನಿ.
ಇವಾಗೂ.
ಸೊ ಈಗಾಗಲೇ ಎಲ್ಲ ಪಂಚಾಯತಿಗಳಲ್ಲೂ ಸಹ ನಮ್ಮ ಸಿ ಇ ಒರವರು ಡಿ ಡಿ ಪಿ ಅವ್ರಿಗೆ ಇದನ್ನು ಮಾಡಿ ಎಲ್ಲ ಸ್ಕೂಲ್ಗಳಿಗೂ ಸಹ ಸೂಕ್ತ ದಾಖಲೆಗಳು ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಈಗಾಗಲೇ ಒಂದು ವರ್ಷ ಹಿಂದ್ಗಡೆನೆ ಸೂಚನೆ ಕೊಟ್ಟಿದ್ರು. ಅದರಂತೆ ಮ್ಯಾಕ್ಸಿಮಮ್ ಮಾಡಿದ್ದೀವಿ. ಸೊ ಮಾಡದೇ ಇರ್ತಕ್ಕಂಥವ್ರಿಗೆ ಮಾಡ್ತೀವಿ. ಯಾರು ಮಾಡಿಲ್ಲ ಅಂತ ಹೇಳಿದ್ರೆ ಇಂಥವ್ರು ಇದೊಂದು ಕೊಟ್ಟರೆ ಅದನ್ನು ಮಾಡ್ಕೊಡ್ತೀವಿ. ಯಾವುದು ಬಿಟ್ಟು ಅಂತ ಹೇಳಿದ್ರೆ ಸರ್ಕಾರಿ ಜಾಗ ಅಲ್ಲದೆ ಇರೋದು, ಯಾವುದಾದ್ರೂ ತಕರಾರು ಇರ್ತಕ್ಕಂಥದ್ದು, ಕೋರ್ಟ್ ಕೇಸ್ಗಳಲ್ಲಿ ಇರ್ತಕ್ಕಂಥದ್ದನ್ನು ಹೊರತುಪಡಿಸಿ ಇನ್ನೆಲ್ಲ ಶಾಲೆಗಳ ಜಾಗಗಳನ್ನು ದಾಖಲೆಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಸೊ ಮತ್ತು ಮಕ್ಕಳ ದಾಖಲಾತಿ ಈಗಾಗಲೇ ಹೇಳ್ದಂಗೆ ನಿಮಗೆ ದಾಖಲಾತಿಗೆ ಸಂಬಂಧಪಟ್ಟಂಗೆ ಸೊ ಕಡ್ಡಾಯವಾಗಿ ಶಾಲೆಗೆ ಸೇರಿಸ್ತಕ್ಕಂಥದ್ದು ಒಂದು, ಅದು ಒಂದು ವಿಚಾರ. ಬಿಟ್ಟ ಮಕ್ಕಳನ್ನು ಶಾಲೆಗೆ ಮುಖ್ಯವಾಹಿನಿಗೆ ತಲುಪಿಸ್ತಕ್ಕಂಥದ್ದು ಎರಡನೇ ವಿಚಾರ. ಮತ್ತು ಏನಂತ ಹೇಳಿದ್ರೆ ಈಗಾಗಲೇ ಗ್ರಾಮಗಳಲ್ಲಿ ಪ್ರಚಾರ ಮಾಡಿ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಳೋದಕ್ಕೆ ಗ್ರಾಮ ಪಂಚಾಯಿತಿ ಕೆಲಸ ಮಾಡುತ್ತೆ ಅಂತ. ಸೊ ಮತ್ತು ಹಾಜರಾತಿ ಇಲ್ಲದೆ ಇರತಕ್ಕಂತಹ ಮಕ್ಕಳೇನಾದರೂ ಇದ್ದರೆ, ವಲಸೆ ಹೋಗ್ತಕ್ಕಂತಹ ಮಕ್ಕಳೇನಾದರೂ ಇದ್ದರೆ ಅಂತಹ ಮಕ್ಕಳ ಬಗ್ಗೆ ದಾ ಮಾಹಿತಿಯನ್ನು ಕೊಟ್ಟರೆ ಅವರ ಪೇರೆಂಟ್ಸ್ ಜೊತೆಗೆ ಮಾತಾಡ್ತಕ್ಕಂಥದ್ದು ನಮ್ಮ ಸದಸ್ಯರಿರ್ತಾರೆ, ಅಧ್ಯಕ್ಷರಿರ್ತೀವಿ. ಸೊ ನಾವು ಸಹ ಆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇಷ್ಟು ವಿಚಾರಗಳ ಬಗ್ಗೆ. ಮತ್ತು ಎಲ್ಲಾದರೂ ಕಾಂಪೌಂಡು ಕಾಂಪೌಂಡ್ ಇಲ್ಲ ಅನ್ನೋದಾದರೆ ಆ ಕಾಂಪೌಂಡ್ ಬಗ್ಗೆ ಸೊ ಮಾಹಿತಿಯನ್ನು ಇದು ಮಾಡಿದ್ರೆ ನೀವು ನಿಮ್ಮ ಕಡೆಯಿಂದ ಸೊ.